ನಮ್ದು ಆಲಿಸುವ ಸರ್ಕಾರ, ಸಚಿವ ಪ್ರಿಯಾಂಕ್ ಖರ್ಗೆ. ಹೌದು ವೀಕ್ಷಕರೇ, ನಮ್ಮ ಸರ್ಕಾರ ಆಳುವ ಸರ್ಕಾರವಲ್ಲ, ಆಲಿಸುವ ಸರ್ಕಾರವಾಗಿದೆ. ಗ್ರಾಮೀಣ ಭಾಗದ ಅಭಿವೃದ್ಧಿಗೆ ಬದ್ಧವಾಗಿದ್ದು, ನಾವು ನೀಡಿದ ಭರವಸೆಯಂತೆ ನಮ್ಮ ಅಧಿಕಾರಾವಧಿಯಲ್ಲಿ ಅಭಿವೃದ್ಧಿ ಕೈಗೊಳ್ಳಲಿದ್ದೇವೆ ಎಂದು ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಮತ್ತು ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆಯವರು ಹೇಳಿದರು. ಕದ್ರಗಿ ಗ್ರಾಮದಿಂದ ಯರ್ಗಲ್ ಗ್ರಾಮದವರೆಗೆ ರಸ್ತೆ ಸುಧಾರಣೆಗೆ PMGSY ಯೋಜನೆಯಡಿಯಲ್ಲಿ 50 ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿಗೆ ಅಡಿಗಲ್ಲು ಹಾಗೂ ಇದೇ ಗ್ರಾಮದಲ್ಲಿ PWD ವತಿಯಿಂದ 13.90 ಲಕ್ಷ ವೆಚ್ಚದಲ್ಲಿ ನಿರ್ಮಾಣಗೊಂಡ ಶಾಲಾ ಕೋಣೆ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಅದರ ಒಂದು ಸಂಪೂರ್ಣ ವರದಿ ಇಲ್ಲಿದೆ ನೋಡಿ.
ಕಳೆದ ಬಾರಿ ನಮ್ಮ ಸರ್ಕಾರ ಇರಲಿಲ್ಲ, ಆದ್ರೂ ಕೂಡ ಒಂದು ಪ್ರಯತ್ನ ಮಾಡಿ ಅಲ್ಪ ಸ್ವಲ್ಪ ಅಭಿವೃದ್ಧಿ ಮಾಡಿದೆ. ಹಿಂದಿನ ಸರ್ಕಾರ ನನ್ನ ಬಗ್ಗೆ ಎಷ್ಟು ದ್ವೇಷ ಇತ್ತಪ್ಪ ಅಂದ್ರೆ, ನಾವು ಸ್ಯಾಂಕ್ಷನ್ ಮಾಡಿರೋದು ಒಂದು 200-300 ಕೋಟಿ ರೂಪಾಯಿ ವಾಪಸ್ ತಕೊಂಡ್ರೆ ಅರವಿಂದ್ ಅವರು. ಸ್ಯಾಂಕ್ಷನ್ ಆಗಿರೋ ದುಡ್ಡು ವಾಪಸ್ ತಕೊಂಡ್ರು. ಆದ್ರೆ ಈ ಸರ್ಕಾರದಲ್ಲಿ ಇದು ನಿಮ್ಮ ಸರ್ಕಾರ ಆಗಿರೋದ್ರಿಂದ ನಾವು ಆಳುವ ಸರ್ಕಾರ ಅಲ್ಲ, ಆಲಿಸುವ ಸರ್ಕಾರ ಅಂತಾನೆ ಯಾವಾಗ್ಲೂ ಹೇಳ್ತಾ ಇದ್ದೀವಿ. ನೀವು ಏನೇನು ಹೇಳ್ತೀರಾ ಅವೆಲ್ಲಾನು ಕೂಡ ಒಂದು ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ. ಗ್ರಾಮಸ್ಥರಲ್ಲಿ ಮತ್ತೆ ನಮ್ಮ ಯುವ ಕಾರ್ಯಕರ್ತರಲ್ಲಿ ಒಂದು ಮನವಿ ಇದೆ. ಬಹಳಷ್ಟು ಜನ ನಮ್ಮ ಸರ್ಕಾರ ಬಂದಾಗ ವಿಶೇಷವಾಗಿ ವಿರೋಧ ಪಕ್ಷದವರು, ಬಿಜೆಪಿಯವರು ನಮಗೆ ಈ ಗ್ಯಾರಂಟಿ ಯೋಜನೆ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳ್ತಾ ಇದ್ರು. ತಾವು ನೋಡಿರ್ಬೋದಲ್ಲ, ಎಲ್ಲ ಅದು ಮಾಡೋಕ್ಕಾಗಲ್ಲ, ಇದು ಮಾಡೋಕ್ಕಾಗಲ್ಲ, ಸರ್ಕಾರ ದಿವಾಳಿ ಆಗಿದೆ ಅಂತ. ಮತ್ತೆ ಇವತ್ತು ಒಂದೊಂದು ಕೋಟಿ ರೂಪಾಯಿ ನಿಮ್ಮ ಊರಿಗೆ ಬರ್ತಾ ಇದೆ ಅಂದ್ರೆ ದಿವಾಳಿ ಎಲ್ಲಾಗಿದೆ? ಅವರಿಗೆ ಕೂಡ ಮನ್ಸಿರ್ಲಿಲ್ಲ ಅಷ್ಟೆ. ಈಗಲೂ ಕೂಡ ಕಳೆದ 2-3 ತಿಂಗಳಿಂದ 5 ಗ್ಯಾರಂಟಿನಲ್ಲಿ 4 ಗ್ಯಾರಂಟಿಯನ್ನ ನಾವು ಆಗ್ಲೇ ಕೊಟ್ಟಿದ್ದೀವಿ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇನ್ನೂ ಕೂಡ ಸ್ವಲ್ಪ ಮಹಿಳೆಯರಿಗೆ ತೊಂದರೆ ಆಗಿದೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ದಯವಿಟ್ಟು ನಮ್ಮ ಕಾರ್ಯಕರ್ತರಲ್ಲಿ, ಯುವ ಮುಖಂಡರಲ್ಲಿ, ಹಿರಿಯರಲ್ಲಿ ಅದೇನೇನ್ ಲೋಪಗಳು ಆಗಿವೆ ಅದನ್ನ ಸರಿಪಡಿಸೋ ಜಿಮ್ಮೆದಾರಿ ನಿಮ್ದಾಗ್ತದೆ. ಯಾಕಂದ್ರೆ ಕೆಲವು ಸರಿ ಹೆಣ್ಮಕ್ಳಿಗೆ ಗೊತ್ತಾಗೋದಿಲ್ಲ, ಆ ಕಾರ್ಡ್ ಬಗ್ಗೆ ಇರ್ಬೋದು, ಅದು ಆಧಾರ್ ಲಿಂಕಿಂಗ್ ಜೊತೆ ಇರ್ಬೋದು, KYC ಇರ್ಬೋದು, ಅವೆಲ್ಲನೂ ಕೂಡ ಅವ್ರಿಗೆ ಅರ್ಥ ಆಗೋದಿಲ್ಲ. ಆದ್ರೆ ನಮ್ ಜವಾಬ್ದಾರಿ, ನಾವು ಮಾತು ಕೊಟ್ಟಿದೀವಿ ಪ್ರತಿ ಮನೆಗೆ 2000 ರೂಪಾಯಿ ಕೊಡೋದು, ಅದನ್ನ ಈಡೇರಿಸುವ ಜವಾಬ್ದಾರಿ ನಮ್ದೆಲ್ಲರದು ಆಗಿದೆ. ಈಗ ಅಲ್ಪ ಸ್ವಲ್ಪ ಬರ್ತಾ ಇದೆ ಇಲ್ಲ? ಬರ್ತಾ ಇದೆ ಅಲ್ಲಮ್ಮ? ಈ ಟೋಟಲ್ ಎಷ್ಟು ಜನಕ್ಕೂ ಬರ್ಲತ್ತದ ಗೊತ್ತೇನು? ಇಡೀ ನಮ್ಮ ಕರ್ನಾಟಕದಲ್ಲಿ 1 ಕೋಟಿ 20 ಲಕ್ಷ ಜನ ಮಹಿಳೆಯರಿಗೆ, 1 ಕೋಟಿ 20 ಲಕ್ಷ ಜನ. ಈಗ 1.5 ಕೋಟಿ, 1 ಕೋಟಿ 20 ಲಕ್ಷ ಜನ ತಗೋತಾ ಇದಾರಲ್ಲ, ಹೊಸ ಮಂದಿ ಕಾಂಗ್ರೆಸ್ಗೆ ಓಟ್ ಹಾಕಿದ್ರು
ಏ ಪ್ರದೀಪ್.
ಎಲ್ಲ ಬಿಜೆಪಿ ಅವರಿಗೆ ಹಾಕ್ತವ್ರು ತಗೊಳತ್ತಾರಲ್ಲ. ಆದ್ರೆ ಬಿಜೆಪಿ ಅವ್ರು ದಿನ ಎದ್ದಿದ್ದು ಸರಿ ಇಲ್ಲ ಸರಿ ಇಲ್ಲ ಅಲ್ಲ. ಈಗ ನೀವು ಬಸ್ನಲ್ಲಿ ಓಡಾಡ್ಲತ್ತೀರ ಎಲ್ಲಮ್ಮ? ಪುಕ್ಸಟ ಓಡಾಡ್ಲತ್ತೀರ, ರೊಕ್ಕ ಕೊಡ್ಲತ್ತೀರ? ಪುಕ್ಸಟ ಓಡಾಡ್ಲತ್ತೀರ. ಇದನ್ನು ಕೂಡ ನಾವು ಹೇಳಿದ್ವಲ್ಲ, ನಾವು ಬಂದ ತಕ್ಷಣ ಮಹಿಳೆಯರಿಗೆ ಪುಕ್ಸಟ ನಾವು ಮಾಡ್ತೀವಿ ಅಂತ. ಈ ಪ್ರತಿದಿನ ನಮ್ಮ ರಾಜ್ಯದಲ್ಲಿ ಎಷ್ಟು ಜನ ಮಹಿಳೆಯರು ಓಡಾಡ್ತಾ ಇದಾರೆ ಗೊತ್ತಾ ನಿಮ್ಗೆ? 65ರಿಂದ 68 ಲಕ್ಷ ಜನ ಇವತ್ತು ಶಕ್ತಿ ಯೋಜನೆಯ ಲಾಭ ಪಡಿತಾ ಇದ್ದಾರೆ.
ಎಲ್ಲೆಲ್ಲಿ ಹೋಗ್ತಾ ಇದ್ದಾರೆ ಗೊತ್ತಾ? ಅದೇ ನಿಟ್ಟಿನಲ್ಲಿ ಗೃಹ ಜ್ಯೋತಿ ಯೋಜನೆ, ಗೃಹ ಜ್ಯೋತಿ ಯೋಜನೆಯಲ್ಲಿ ಇವತ್ತು 1,50,00,000 ಮನೆತನಗಳಿಗೆ ಇವತ್ತು ಲಾಭ ಆಗ್ತಾ ಇದೆ. ನಿಮ್ ಬಿಲ್ಲೆಲ್ಲ ಝೀರೋ ಬಿಲ್ ಬಂದವ ಇಲ್ಲ? ಬಂದವಲ್ಲ? ಶೂನ್ಯ ಬಿಲ್ ಬಂದವಲ್ಲ? ಮತ್ತೆ ಇದನ್ನು ಬೇಡ ಅಂತ ಇದ್ರಲ್ಲ ಬಿಜೆಪಿ. ಗೃಹಲಕ್ಷ್ಮಿ ಬೇಡ, ಗೃಹ ಜ್ಯೋತಿ ಬೇಡ, ನಿಮ್ಗೆ ಪುಕ್ಸಟ್ಟೆ ಬಸ್ನಲ್ಲಿ ಓಡಾಡಕ್ ಬಂದ್ರೆ ಬೇಡ ಅಂತಾರೆ. ಯಾಕೆ? ನಿಮ್ಗೆ ಮನೆ ನಡೆಸ್ಲಿಕ್ಕೆ ಕಾಂಗ್ರೆಸ್ನವರು ಅನುಕೂಲ ಮಾಡಿದ್ರೆ ಅವ್ರಿಗೆ ಯಾಕೆ ಬ್ಯಾನಿ? ಅವ್ರು ಅವಾಗೆಲ್ಲ ಲೂಟಿ ಹೊಡೆದಾರ ಇಲ್ಲ ಹೇಳ್ರಿ? ಮನಾರ್ ಹೊಡೆದಾರ. ಮನಾರ್ ಹೊಡೆದಿದ್ಕೆ ಅಲ್ಲ ನೀವು ಅವರಿಗೆಲ್ಲ ಅಲ್ಲಿ ಕೂಡ್ಸಿದ್ದು. ಇವತ್ ವಿರೋಧ ಪಕ್ಷದಲ್ಲಿ ಯಾಕಿದ್ದಾರೆ ಅಂದ್ರೆ ಸಾಮಾನ್ಯ ಜನರ ದುಡ್ಡು ಲೂಟಿ ಹೊಡೆದಿದ್ಕೆ ಇದೆ. ನಾವೇನ್ ಮಾಡ್ತಾ ಇದೀವಿ, ನಿಮ್ಗೆ ಆರ್ಥಿಕವಾಗಿ ಸಬಲರಾಗಿ ಮಾಡ್ತಾ ಇದೀವಿ. ನಿಮ್ ಮನೆ ಚೆನ್ನಾಗ್ ನಡೆದ್ರೆ ಊರ್ ಚೆನ್ನಾಗ್ ನಡೀತದೆ, ಊರ್ ಚೆನ್ನಾಗ್ ನಡೆದ್ರೆ ಸಮಾಜದಲ್ಲಿ ಶಾಂತಿ ಇರ್ತದೆ, ಸಮಾಜದಲ್ಲಿ ಶಾಂತಿ ಇದ್ರೆ ಪ್ರಗತಿಪರವಾದಂತ ಆಲೋಚನೆ ಬರುತ್ತೆ, ಪ್ರಗತಿಪರವಾದಂತ ಆಲೋಚನೆ ಇದ್ರೆ ಮಾತ್ರ ಸಮೃದ್ಧಿಯನ್ನು ನಾವು ಕಾಣಬಹುದು. ಒಂದು ಸಶಕ್ತ ಮತ್ತು ಸಮೃದ್ಧ ಕರ್ನಾಟಕವನ್ನ ನಾವು ನಡೆಸಬೇಕು ಅಂದ್ರೆ ಕದ್ದರ್ಗಿ ಗ್ರಾಮದಲ್ಲಿ ಮನೆಗಳು ಆರ್ಥಿಕ ಸ್ಥಿರತೆ ಕಾಣಬೇಕು, ಚಿತ್ತಾಪುರ್ನಲ್ಲಿ ಆರ್ಥಿಕ ಸ್ಥಿರತೆ ಕಾಣಬೇಕು, ಆವಾಗ ಮಾತ್ರ ಸಾಧ್ಯ ಆಗ್ತದೆ. ಅನ್ನ ಭಾಗ್ಯ ಯೋಜನೆಯಲ್ಲಿ 5 ಕೆಜಿ ಜಾಸ್ತಿ ಕೊಡ್ತೀವಿ ಅಂದಿದ್ವಿ. ಇದೇ ಕೇಂದ್ರ ಸರ್ಕಾರದವರು 5 ಕೆಜಿ ಕೊಡ್ಲಿಕ್ಕೂ ಕೂಡ ಹಿಂಜರುಗಿದ್ರು. ಅವ್ರು ಯಾವ್ದೋ ಮೊಜಾಂಬಿಕ್ಕಿಗೆ ಮತ್ತೆ ಯಾವ್ದಾವ್ದೋ ಬೇರೆ ದೇಶಕ್ಕೆ ಅನ್ನ ಕೊಟ್ರು ಮೋದಿ ಅವರು. ನಿಮಗ್ ಪುಕ್ಸಟ್ಟೆ ಕೊಡ್ತೀವಿ ಅಂದ್ರೆ ಕರ್ನಾಟಕದವರಿಗೆ ವಲ್ ಅಂದ್ರು ಅವ್ರು. ಆಯ್ತು, ನಿಮ್ ಅಕ್ಕಿ ಬೇಡ ಅಂದ್ಬಿಟ್ಟು ನೇರವಾಗಿ ರೊಕ್ಕ ನಿಮ್ಮ ಅಕೌಂಟಿಗೆ ಹಾಕ್ತಾ ಇದೀವಿ ಇವಾಗ. ಇಷ್ಟು ಹೊಟ್ಟೆ ಕಿಚ್ಚು ಯಾಕೆ ಅಂತ ಗೊತ್ತಿಲ್ಲಪ್ಪ ಅವರಿಗೆ. ಗ್ಯಾರಂಟಿ ಚಲೋ ಇಲ್ಲ, ಚಲೋ ಇಲ್ಲ, ಚಲೋ ಇಲ್ಲ ಅಂದ್ಬಿಟ್ಟು ಇವತ್ತು ಬಿಜೆಪಿ ಅವರು ಮೋದಿ ಗ್ಯಾರಂಟಿ ತಂದ್ಬಿಟ್ಟಿದ್ದಾರೆ ಇವತ್ತು ಹೊಸದಾಗಿ. ಗ್ಯಾರಂಟಿ ಯೋಜನೆ ಚೆನ್ನಾಗಿಲ್ಲ ಅಂತ ಹೇಳಿದವರು ಏನ್ ನೋಡ್ರಿ, ಇವತ್ತು ಮೋದಿ ಗ್ಯಾರಂಟಿ ಅಂತಾರೆ. ಮೋದಿ ಗ್ಯಾರಂಟಿನಲ್ಲಿ 50% ಕರ್ನಾಟಕದ. ಜಲ್ ಜೀವನ್ ಮಿಷನ್ ಅಂದ್ರೆ ಏನು? ಇವತ್ತು ಶುದ್ಧ ಕುಡಿಯೋ ಘಟಕ ಇದೆ ಅಲ್ಲ, ನೀರಿನ ಘಟಕ ಇಲ್ಲ, ಇದೆಲ್ಲ ನಮ್ ದುಡ್ಡಿಂದ ಆಗ್ತಾ ಇರೋದು, ಮೋದಿ ಪ್ರಚಾರ ತಗೊಳ್ಳೋದು. ಜಲ್ ಜೀವನ್ ಮಿಷನ್ ಅಲ್ಲಿ 50% ದುಡ್ಡು ಏನಿದೆ ಸ್ಟೇಟ್ ಗವರ್ಮೆಂಟ್ ಅದ, ಅಂದ್ರೆ ನಿಮ್ ದುಡ್ಡು ಅದ, ಆದ್ರೆ ಗ್ಯಾರಂಟಿ ಅವ್ರು ಕೊಡೋದಂತ. ಅವ್ರ ಗ್ಯಾರಂಟಿನಲ್ಲೂ 50% ನಮ್ ಗ್ಯಾರಂಟಿ ಅದಲ್ಲ, ಅದು ನೋಡ್ತಾ ಇಲ್ಲ ಯಾರು. ಇವತ್ತು ಎಷ್ಟು ಅವ್ಯವಸ್ಥೆ ಆಗ್ಬಿಟ್ಟಿದೆ ಅಂದ್ರೆ ಕೇಂದ್ರ ಸರ್ಕಾರದಲ್ಲಿ ಉದ್ಯೋಗ ಖಾತ್ರಿನಲ್ಲಿ ದುಡ್ಡು ಬರ್ತಾ ಇಲ್ಲ. ಹೌದಾ ಇಲ್ಲಪ್ಪ ಮೆಂಬರ್ಗಳು? ಮುಂಚೆ ಯಾವತ್ತಾನ ಇತಿಹಾಸದಲ್ಲಿ ವೇಜ್ ಪೇಮೆಂಟ್ ಬಂದಿರ್ಲಿಲ್ಲ. ಮಾತೆತ್ತಿದ್ರೆ ನಾವು ಮೋದಿ ಹೆಸರು ಹೇಳ್ತಾರ, ಕೇಂದ್ರ ಸರ್ಕಾರದ ಹೆಸರು ಹೇಳ್ತಾರ. ಇವತ್ತು ನಮ್ಗೆ ಪಂಚಾಯತ್ ನಮ್ಮ ರಾಜ್ಯಕ್ಕೆ 600 ಕೋಟಿ ರೂಪಾಯಿ ಬಾಕಿ ಅದ. 600 ಅಂದ್ರೆ ನೀವು ಉದ್ಯೋಗ ಖಾತ್ರಿನಲ್ಲಿ ಕೆಲಸ ಮಾಡ್ತಾ ಇದ್ರಲ್ಲ, ನೀವು ದುಡಿತಾ ಇರುವ ನಿಮ್ ದುಡಿಮೆಗೆ ಇವತ್ತು ಕೇಂದ್ರ ಸರ್ಕಾರ ರೊಕ್ಕ ಕೊಡೋ ಯೋಗ್ಯತೆ ಇಲ್ಲ. ಇವತ್ತು ನೋಡ್ಕೊಳ್ಳೋದು ಜಿಮ್ಮೆದಾರಿ ನಮ್ದೆಲ್ಲರೂ ಇದೆ. ಒಂದೆಲ್ಲ ಅಧಿಕಾರಿಗಳಿಗೆ ಕೂಡ ನಾನು ತಾಕೀತ್ ಮಾಡ್ತಾ ಇದ್ದೀನಿ, ಈ ಸರಿ ಬರಗಾಲ ಬಹಳ ಭೀಕರವಾಗಿರುತ್ತೆ, ದಯವಿಟ್ಟು ಅದಕ್ಕೆ ಮುಂಜಾಗ್ರತಾ ಕ್ರಮಗಳನ್ನ ನೀವು ತಗೊಳ್ಳಿ. ಮಂತ್ರಿ ಇವತ್ತು ನಿಮ್ಮ ಇಲಾಖೆದವರೇ ಇರೋದ್ರಿಂದ ನಮ್ ಜಿಲ್ಲೆನಲ್ಲಿರ್ಬೋದು, ನಮ್ ತಾಲೂಕ್ನಲ್ಲಿರ್ಬೋದು, ಯಾವುದೇ ಸಮಸ್ಯೆ ಆಗ್ಲಾರ್ದಂಗ್ ನೋಡ್ಕೋಬೇಕು. ಏನಾದ್ರೂ ಸಮಸ್ಯೆಗಳಾದ್ರೆ ನಿಮ್ಗೆ ಸಸ್ಪೆಂಡ್ ಮಾಡೋದ್ರಲ್ಲಿ ಹಿಂಜರುಗೋದಿಲ್ಲ ನಾನು. ಯಾಕಂದ್ರೆ ಮುಂಚೆ ವಿರೋಧ ಪಕ್ಷ, ಮುಂಚೆ ಬೇರೆ ಸರ್ಕಾರ ಇತ್ತು, ಇವಾಗ ನಿಮ್ ಸರ್ಕಾರನೇ ಇದೆ. ನಮ್ ಸರ್ಕಾರ ಇದ್ದಾಗ ಜನರಿಗೆ ಕುಡಿಯೋ ನೀರಿಗೆ ತೊಂದರೆ ಆಗ್ಲಾರ್ದಂಗೆ ನೋಡ್ಕೋಬೇಕು. ಅದೇನ್ ಮಾಡ್ತೀರಾ ನೀವು? ಪ್ರೈವೇಟ್ ಬೋರ್ವೆಲ್ ತಗೋತೀರಾ, ಟ್ಯಾಂಕರ್ ಹಚ್ತೀರಾ, ನೀವು ಹೊಸ ಪೈಪ್ ಲೈನ್ ಸಜೆಸ್ಟ್ ಮಾಡ್ತೀರಾ, ಶಾಶ್ವತ ಕುಡಿಯೋ ನೀರು ಯೋಜನೆ ಸಜೆಸ್ಟ್ ಮಾಡ್ತೀರಾ, ಏನೇ ಇರ್ಬೋದು. ದುಡ್ಡಿನ ಹಣಕಾಸಿನ ಕೊರತೆ ಕುಡಿಯೋ ನೀರಿಗೆ ಇರ್ಲಾರ್ದಂಗೆ ನಾ ನೋಡ್ಕೊಳೋ ಜಿಮ್ಮೆದಾರಿ ನಂದು, ನೀರಿನ ಕೊರತೆ ಇರ್ಲಾರ್ದಂಗೆ ನೋಡ್ಕೊಳೋ ಜಿಮ್ಮೆದಾರಿ ನಿಮ್ಮದು. ಅದ್ರಲ್ಲಿ ಯಾವುದೇ ಲೋಪ ಆಗ್ಲಾರ್ದಂಗೆ ಎಲ್ಲ ನಮ್ಮ ತಾಲೂಕು ಅಧಿಕಾರಿಗಳಿಗೆ ನಾನು ತಾಕೀತ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಅದನ್ನ ಗಮನದಲ್ಲಿ ಇಟ್ಕೊಂಡು ತಾವೆಲ್ಲರೂ ಕೆಲಸ ಮಾಡಿ ಅಂತ ತಮ್ಮಲ್ಲಿ ಮನವಿ ಮಾಡ್ತಾ.